ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ವಿಭಿನ್ನವಾಗಿರ್ತಕ್ಕಂಥ ಸುದ್ದಿ ನಿಮಗಾಗಿ ತಂದಿದ್ದೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡುವ ಮೂಲಕ ಚಂದಾದಾರರಾಗಿ ಹಾಗೂ ಗಂಟೆ ಚಿಹ್ನೆಯನ್ನು ಒತ್ತುವ ಮೂಲಕ ಎಲ್ಲ ನೋಟಿಫಿಕೇಷನನ್ನು ಆನ್ ಮಾಡಿಕೊಳ್ಳಿ ಮತ್ತು ಇತರರಿಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಬಾಕ್ಸಲ್ಲಿ ಬರೆಯಿರಿ. ಮುದ್ದು ಮುದ್ದಾಗಿ ಮಾತನಾಡುವ ಈ ಮಗುವನ್ನು ಕಂಡವರು ದೇವರಿಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಕಾರಣ, ತನ್ನಲ್ಲದ ತಪ್ಪಿಗೆ ಆ ಕಂದಮ್ಮ ಅನುಭವಿಸುತ್ತಿರುವ ಕಷ್ಟ ಅಷ್ಟಿಷ್ಟಲ್ಲ. ಗದಗ ತಾಲೂಕಿನ ಹರ್ಲಾಪುರ ಗ್ರಾಮದಲ್ಲಿ ಕೂಲಿ ಕಾರ್ಮಿಕರಾದ ಭೀಮವ್ವ ಮತ್ತೋರ್ವ ಕುರಿ ಕಾಯುವ ಹನುಮಂತಪ್ಪ ಅಬ್ಬಿಗೇರಿ ದಂಪತಿಯ ಮೂರನೇ ಪುತ್ರಿ 4 ವರ್ಷದ ದಿವ್ಯ ಕಣ್ಣಿಲ್ಲದೆ ಪರದಾಡುತ್ತಿರುವ ಕಷ್ಟ ಯಾವ ಶತ್ರುವಿಗೂ ಬೇಡ ಎನ್ನುವುದು ಆಕೆಯ ನೋಡಿದವರ ಹೇಳುವ ಮಾತು. 3 ವರ್ಷಗಳಿಂದ ಮನೆಯಲ್ಲಿ ಮುದ್ದಾಗಿ ಆಟವಾಡಿಕೊಂಡು ಬೆಳೆದಿದ್ದ ದಿವ್ಯಾಗೆ ಕಳೆದ 8 ತಿಂಗಳಿನಿಂದ ಕಣ್ಣಿನಲ್ಲಿ ಸಮಸ್ಯೆ ಕಾಣಿಸಿಕೊಂಡು ಚಿಕಿತ್ಸೆಗೆಂದು ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ಯುವಾಗ ಪಾಲಕರಿಗೆ ಅಪಘಾತ ಕಾದಿತ್ತು. ವೈದ್ಯರು ಮಗುವನ್ನು ಪರೀಕ್ಷಿಸಿ ಈ ಮಗುವಿನ ಕಣ್ಣು ನರಗಳು ಒಣಗಿ ಹೋಗಿವೆ, ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಗೆ ಹೋಗುವಂತೆ ಸಲಹೆ ನೀಡಿದ್ದರು. ಅಲ್ಲಿಯ ವೈದ್ಯರು ಸಹ ಮಗುವನ್ನು ಪರೀಕ್ಷಿಸಿ ಮಗುವಿನ ಕಣ್ಣಿನ ಪಟಿಲ ಇಲ್ಲ, ಶಸ್ತ್ರಚಿಕಿತ್ಸೆ ಮಾಡದಿದ್ದರೆ ಮೆದುಳಿಗೆ ಹಾನಿ, ಅಲ್ಲದೆ ಕಣ್ಣುಗಳು ಮರಳಿ ಬರಲು ಸಾಧ್ಯವಿಲ್ಲ ಎಂದು ತಿಳಿಸಿದ್ದಾರೆ. ವೈದ್ಯರ ಈ ಮಾತುಗಳು ಬಡ ದಂಪತಿ ಎದೆಯನ್ನೇ ಛಿದ್ರಗೊಳಿಸಿವೆ. ಮನೆ ನಡೆಸುವುದೇ ಕಷ್ಟ, ಅವರ ಮಗಳಿಗೆ ಕಣ್ಣು ಬಂದರೆ ಸಾಕು ಎಂದು ಸಾಕಷ್ಟು ಆಸ್ಪತ್ರೆ ದೇವಸ್ಥಾನ ಅಲೆದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದೀಗ ಮಗುವಿನ ಎಡಗಣ್ಣಿಗೆ ಕ್ಯಾನ್ಸರ್ ತಗುಲಿ ಬಲಗಣ್ಣಿಗೆ ಆವರಿಸಿಕೊಂಡಿದ್ದು ದಿವ್ಯ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ. ಚಿಕಿತ್ಸೆಗೆ ಹಣವಿಲ್ಲದೆ ಕುಟುಂಬವನ್ನು ನಡೆಸಲಾಗದ ದಂಪತಿ ತೀರಾ ಸಂಕಷ್ಟ ಎದುರಿಸುವಂತಾಗಿದ್ದು, ಆರ್ಥಿಕ ನೆರವನ್ನು ದೊರೆಯುವ ಜೊತೆಗೆ ಕುಟುಂಬಕ್ಕೆ ಆತ್ಮಸ್ಥೈರ್ಯ ಅಗತ್ಯವಾಗಿದ್ದು, ಕುಟುಂಬದ ಭೀಮವ್ವ ಹನುಮಂತಪ್ಪ ಅಬ್ಬಿಗೇರಿ ಹರ್ಲಾಪುರ, ಮೊಬೈಲ್ ಸಂಖ್ಯೆ 9148025180, ಕೆನರಾ ಬ್ಯಾಂಕಿನ ಉಳಿತಾಯ ಖಾತೆ ಸಂಖ್ಯೆ 125422000164448, IFI ಸಂಖ್ಯೆ CNRB0011254ಗೆ ಆರ್ಥಿಕ ನೆರವು ನೀಡಬಹುದಾಗಿದೆ ಎಂದು ಅವರು ಮನವಿ ಮಾಡಿಕೊಂಡಿದ್ದಾರೆ. ಬಡವರ ಹೊಟ್ಯಾಗ ಹುಟ್ಟಿದ್ದು ಮಗಳ ಕಷ್ಟ ನೋಡಿದರೆ ಕಳ್ ಚುರುಕಂತೈತಿ. 3 ವರ್ಷದಿಂದ ಚಂದ ಇದ್ದ ಆಡ್ತಾ ಇದ್ದ ಮಗಳಿಗೆ ಎಲ್ಲದಕ್ಕೂ ಆಸರೆ ಬೇಕಿದೆ. ಎಲ್ಲ ದೇವರು ದಿಂಡ್ರು ದವಾಖಾನಿ ಮುಗ್ದಾವ, ಖರೆ ಮಗಳಿಗೆ ಆ ದೇವರು ಕಣ್ಣು ಕೊಡಲಿಲ್ವಲ್ರಿ ಅಂತ ಭೀಮಪ್ಪ ಹನುಮಪ್ಪ ಅಬ್ಬಿಗೇರಿ ದಿವ್ಯಾಳ ತಾಯಿ ನೆರವನ್ನು ಕೇಳಿದ್ದಾಳೆ. ಸ್ನೇಹಿತರೆ, ತಮ್ಮ ಕೈಲಾದಷ್ಟು ಸಹಾಯವನ್ನು ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಈ ಒಂದು ಅಕೌಂಟ್ ನಂಬರ್ಗೆ ತಾವು ಕಳುಹಿಸಬಹುದೆಂದು ಈ ಮೂಲಕ ತಮ್ಮಲ್ಲಿ ತಿಳಿಸಪಡಿಸುತ್ತೇನೆ.